ಆ್ಯಕ್ಚುಲಿ ಮಾಸ್ಟ್ರ ಎಲ್ಲ ಹೇಳ್ಬಿಟ್ಟಿದ್ದಾರೆ, ನಮ್ಮದೇನು ಉಳಿಸಿಲ್ಲ, ಅವರೇ ಎಡಿಟ್ ಮಾಡಿ ಟ್ರಿಮ್ ಮಾಡಿ ಹೇಳ್ಬಿಟ್ಟಿದ್ದಾರೆ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಂದು ಆ್ಯಕ್ಚುಲಿ ಒಂದೇ ಒಂದು ಸೀನು, ಒಂದು ಲಾಯರ್ ಪಾತ್ರ ಮಾಡಿರೋದು. ಅದು ಆ್ಯಕ್ಚುಲಿ ಇರಲಿಲ್ಲ. ನಾನು ಒಂದು ಅವತ್ತು ನೈಟ್ ಶೂಟ್ಗೆ ಹೋಗಬೇಕಿತ್ತು, ಔಟ್ಡೋರು. ಹಾಗಾಗಿ ಡೈರೆಕ್ಟ್ರು ಒಂದು ಸೀನ್ ಇದೆ ಮಾಡಿಬಿಟ್ಟು ಹೋಗಿ ಅಂತ ಅಂದರು. ಪರವಾಗಿಲ್ಲ, ಒಂಬತ್ತು ಗಂಟೆಗೆ ಬಿಟ್ಕೊಡ್ತೀನಿ ಅಂದರು. ಬಟ್ ನೋಡಿದ್ರೆ ನನಗೆ ಒಂದೂವರೆಗೆ ಬಿಟ್ಕೊಟ್ರು ನೈಟು. ನಾನು ಅಲ್ಲಿಂದ ನೈಟು ಇನ್ನೊಂದು ಶೂಟ್ಗೆ ಹೋಗಿ ಬೆಳಗ್ಗೆ ಜಾಯ್ನ್ ಆಗಬೇಕಿತ್ತು. ಬಟ್ ಒಂದು ಜರ್ನಿ ಚೆನ್ನಾಗಿತ್ತು ಎಫ್ ಐ ಆರ್ದು. ಹೇಗೆ ಸಿಕ್ಸ್ ಟು ಸಿಕ್ಸ್ ಅಂತ ಇದೆ, ಒಂದು ರಾತ್ರಿ ನಡೆಯುವಂಥ ಕತೆ. ನಾನು ಲಾಸ್ಟ್ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ. ಆಲ್ಮೋಸ್ಟ್ ಎಡಿಟಿಂಗ್ ಕೂಡ ನೈಟೇ ಆಗಿದ್ದು. ತುಂಬಾ ರಫ್ ಕಟ್ ಎಲ್ಲ ಮಾಡಿ ಆದಮೇಲೆ ನಾವು ಫೈನಲ್ ಏನು ಡಬ್ಬಿಂಗ್ ಆದಮೇಲೆ ಟ್ರಿಮ್ಮಿಂಗ್ ಮಾಡ್ತೀವಿ, ಅದೆಲ್ಲ ನೈಟ್ ಹೊತ್ತೇ ಮಾಡಿದ್ದು. ಇನ್ಫ್ಯಾಕ್ಟ್ ನಮಗೆ ಸ್ಟುಡಿಯೋನು ಆ ಟೈಮಿಗೆ ಸಿಗ್ತಾಯಿತ್ತು, ಹಾಗಾಗಿ <laughs> ನೈಟೇ ಮಾಡ್ತಿದ್ವಿ. ಬಟ್ ಪೇಮೆಂಟ್ ಎಲ್ಲ ಡೇನೇ ಮಾಡ್ತಾಯಿದ್ರು ಪ್ರೊಡ್ಯೂಸರು. <laughs>
ರಿಲೀಸು ಡೇನೆ ಮಾಡಿ.
ಹಾಂ, ರಿಲೀಸು ಡೇನೆ, ನೈಟ್ ಶೋನೇ ಇರುತ್ತೆ. ಈ ಇದರಲ್ಲಿ ಏನಂದರೆ ಟಾಕಿ ಒಂದಷ್ಟು ಪೋರ್ಷನ್ ಅಂದರೆ ಆ್ಯಕ್ಷನ್ ಪೋರ್ಷನ್ಸೇ ಜಾಸ್ತಿ ಈ ಸಿನಿಮಾದಲ್ಲಿ. ಅಂದರೆ ಒಂದು ಥ್ರಿಲ್ ಆಗಿ ಹೋಗುತ್ತೆ, ಒಂದು ಫಾಸ್ಟ್ ಗೋಯಿಂಗ್ ಇರಬೇಕು, ಎಲ್ಲೂ ನಮಗೆ ಒಂದು ಲ್ಯಾಗ್ ಅನ್ನೋ ಫೀಲ್ ಇರಬಾರ್ದು, ಆ ಟೆನ್ಷನ್ ಕ್ರಿಯೇಟ್ ಮಾಡಬೇಕು. ಆಮೇಲೆ ಆ ಒಂದು ಏನು ಹೀರೋ ಕ್ಯಾರೆಕ್ಟರ್ ಇದೆ, ಆ ಒಂದು ಟೆನ್ಷನ್ ಬಿಲ್ಡಪ್ ಆಗುತ್ತೆ, ಒಂದು ಒಂದು ಇನ್ಸಿಡೆಂಟ್ ಆಗುತ್ತೆ, ಆ ಇನ್ಸಿಡೆಂಟ್ನ ಎಲ್ಲನೂ ಒಂದು ಹರ್ಡಲ್ಸ್ನ ದಾಟಿ ಬರಬೇಕು VijayRaghavendra ಅವರು. ಆ ಒಂದು ಪಾತ್ರ, ಆ ಟೆನ್ ಆ ಟೆನ್ಸ್ಡ್ ಏನಿದೆ ಸಿನಿಮಾ ಬಿಗಿನಿಂಗಿಂದ ಆ ಕೊನೆಯವರೆಗೂ ಅದು ಹಾಗೇ ಕ್ಯಾರಿ ಥ್ರೂ ಮಾಡಿದ್ದಾರೆ. ಯಾಕಂದರೆ ಅದು ಕೆಲವೊಮ್ಮೆ ಎಲ್ ಕೆಲವೊಂದು ಸಿನಿಮಾಗಳು ಎಲ್ಲೋ ಒಂಚೂರು ಮಿಸ್ ಆಗುತ್ತವೆ, ಆ ಥರದಲ್ಲಿ ಆ ಎಲ್ಲೂ ಆ ಎನರ್ಜಿ ಡ್ರಾಪ್ ಆಗಿಲ್ಲ ರಾಘು ಅವ್ರದ್ದು. ಯಾಕಂದರೆ ನಾನು ಮೊದಲನೇ ಸಿನಿಮಾ, ನನ್ನ ಮೊದಲನೇ ಸಿನಿಮಾ ಅವ್ರ ಜೊತೆ ಕೆಲಸ ಮಾಡಿದ್ದೆ, ಹಾರ್ಟ್ ಬೀಟ್ಸು. ಅದಾದಮೇಲೆ ಒಂದು ಮೂರ್ನಾಲ್ಕು ಸಿನಿಮಾ ಎಡಿಟಿಂಗು ಕೂಡ ಮಾಡಿದ್ದೆ. ಆ ಒಂದು ಜರ್ನಿ ಚೆನ್ನಾಗೇ ಇದೆ.
ಮತ್ತೆ ಮಾಡಿ ಅಂದ್ರೆ ಕೇಳ್ತಾ ಇಲ್ಲ.
ಪ್ರೊಡ್ಯೂಸರ್ ಸಿಗ್ತಾ ಇಲ್ಲ, ಅದೊಂದೇ ಸಮಸ್ಯೆ.
ಸಬ್ಜೆಕ್ಟ್ ರೆಡಿ ಇದೆಯಾ?
ಸಬ್ಜೆಕ್ಟ್ ರೆಡಿ ಇದೆ. ಆ್ಯಕ್ಚುಲಿ ಒಂದ್ಸರಿ ಮಾತು ಕೂಡ ಆಡಿದ್ವಿ, ಬಟ್ ಇನ್ಫ್ಯಾಕ್ಟ್ ಆ ಪ್ರೊಡ್ಯೂಸರ್ದು ಯಾವುದೋ ಒಂದು ರೇಡ್ ಆಗ್ಬಿಡ್ತು, ಹಾಗಾಗಿ ಅದು
ನೀವು ರೇಡ್ ಆಗಿರೋ ಪ್ರೊಡ್ಯೂಸರ್ ಹಿಡಿದಿಲ್ಲ.
ನನಗೆ ಗೊತ್ತಿಲ್ವಲ್ಲ ಅದು ರೇಡ್ ಆಗೋ ಪ್ರೊಡ್ಯೂಸರ್ ಅಂದ್ಬಿಟ್ಟು, ಹಾಗಾಗಿ ಅದು ಹಂಗೆ ಡ್ರಾಪ್ ಆಗೋಗಿತ್ತು. ಆ್ಯಕ್ಚುಲಿ ಬಂದು ಮಾತು ಎಲ್ಲ ಆಗಿತ್ತು.
ಯಾವುದು ಲವ್ ಸಬ್ಜೆಕ್ಟ್ ಹೋಗುತ್ತಾ ಹೇಗೆ?
Thriller thriller subject, comedy thriller, dark comedy ಥರ ಚೆನ್ನಾಗಿತ್ತು ಮಜವಾಗೆ.
ಮತ್ತೆ ಈ ವರ್ಷ ಶುರು ಮಾಡ್ತೀರಾ?
ಈ ವರ್ಷ ಮಾಡಬೇಕು, ತುಂಬ ಜನ ಕೇಳ್ತಾ ಇದ್ದಾರೆ ಈ ವರ್ಷ ಒಂದು ಮಾಡಿ, ತುಂಬ ಗ್ಯಾಪ್ ಆಯಿತು ನಂದು ಕೂಡ ಡೈರೆಕ್ಷನು, ಮಾಡೋಣ ಅಂತ ಈ ವರ್ಷ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ, ಗುರು ರಾಘವೇಂದ್ರ ಅವರ ಆಶೀರ್ವಾದದಿಂದ VijayRaghavendra ಅವ್ರ ಜೊತೆ ಇನ್ನೊಂದು ಮಾಡೋಣ ಅಂತ.
ಇಲ್ಲ, ವಿಜಯ್
ಆಮೇಲೆ ಆ ಹಾಂ ಸರ್, ನಿಮ್ಮಂಥವ್ರ ಸಹಕಾರದಿಂದನೇ ಆಗಲಿ. ಆಮೇಲೆ ಮ ThrillerManju ಮಾಸ್ಟ್ರು ಅಂತಲೂ ನಾನು ಅಸ್ಟೆಂಟ್ ಇದ್ದಾಗಿಂದ ಅವರ ಜೊತೆ ಕೆಲಸ ಮಾಡ್ಕೊಂಡು ಬಂದಿದ್ದು. ನಾನು ನಮ್ಮ ಚಿಕ್ಕಪ್ಪ ಹತ್ರ ಅಸ್ಟೆಂಟ್ ಇದ್ದಾಗ ಆವಾಗ ನಾವು ಮ್ಯಾನ್ಯುಯಲ್ ಸೆಲ್ಯುಲಾಯ್ಡಿಂದ ಎಡಿಟ್ ಮಾಡುವಾಗ ಆಗ ಎಲ್ಲ ಶಾರ್ಟ್ಸ್ ಎಲ್ಲ ಮಾರ್ಕ್ ಮಾಡಿ, ಹಾಂ ಸೊ ತಗೋ ಇದನ್ನ ತಗೋ ಇದನ್ನ ಕಟ್.
ಅಲ್ಲ, ನೀವು ಅಸ್ಟೆಂಟ್ ಇದ್ದಂಗೆ ಅಂದ್ರೆ ಎಲ್ಲರೂ ನನಗೆ ವಯಸ್ಸಾಯ್ತು ಅನ್ಕೊಂಡ್ಬಿಟ್ಟವ್ರೆ. ನೀವು ಹಂಗೆ ಹೇಳಿದ್ರೆ ಹೆಂಗೆ?
ಇಲ್ಲ ಸರ್, ಆವಾಗ ನೀವು ಇನ್ನೂ ಹೆಂಗಾಗಿದ್ರಿ, ಇನ್ನು ಹೆಂಗಾಗಿದ್ರಿ, ಈಗ ಹೆಂಗಲ್ಲ ಹೆಂಗೋ. ಹಾಗೆ ಆಮೇಲೆ ಸರ್ದು ನಮ್ದು ಒಂದು ರ್ಯಾಪೋ ಚೆನ್ನಾಗಿದೆ. ಕೇಳ್ತಾರೆ, ಒಂದು ಸಿನಿಮಾ ಅಂದಮೇಲೆ ಎಡಿಟಿಂಗ್ ಹೋಗ್ಬೇಕು ಅಂದಾಗ ಯಾರು ಎಡಿಟ್ರು ಅಂತ, NagendraUrs ಅಂದ್ರೆ ಹೌದಾ ಬಿಡಿ ನಾನು ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಫೋನ್ ಮಾಡ್ಬಿಟ್ಟು, ಅರ್ಸು ನನ್ನ ಪ್ಯಾಟರ್ನ್ ಗೊತ್ತಲ್ಲ, ರಫ್ ಕಟ್ ಮಾಡಿರೋ ಫೈನಲ್ ಬಂದು ನಾನು ನೋಡ್ತೀನಿ ಅಂತ. ಅದು ಒಂದು ಒಂದು ಬಾಂಡಿಂಗ್ ಚೆನ್ನಾಗಿದೆ. ಹಾಗಾಗಿ ಎಲ್ಲ ಫೈಟ್ ಕಟ್ ಮಾಡಿದ್ರೆ ಬಂದು ನೋಡ್ಬಿಟ್ಟು ಕರೆಕ್ಷನ್ಸ್ ಮಾಡಿ ಈಸಿಯಾಗಿ ಆರಾಮಾಗಿ ಹ್ಯಾಪಿಯಾಗಿ ಹೋಗ್ತಾರೆ. ಈ ರೀತಿ ಎಲ್ಲನೂ ಪ್ರತಿಯೊಂದು ಈ ಚಿತ್ರದಲ್ಲಿ ಓಮ್ ಸರು, ನಮ್ಮ ಕ್ಯಾಮ್ರಾಮೆನ್ನು, ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ, ಆಮೇಲೆ ಮಿಕ್ಕ ಕಲಾವಿದರು, YashShetty ಅವರಂತೂ ಕ್ಲೈಮ್ಯಾಕ್ಸಲ್ಲಿ ಬೇರೆ ರೀತಿಯೇ ಅವ್ರದ್ದೊಂದು ಉಗ್ರ ಪ್ರತಾಪ ಒಂಥರ ಇದೆ. ಒಳ್ಳೆ ಒಳ್ಳೆ ನಟರು ಗೊತ್ತಿರೋದೇನೆ ಎಲ್ರಿಗೂ ಅನ್ನೋದು. ಇನ್ಫ್ಯಾಕ್ಟ್ ರೀಸೆಂಟಾಗೆ ಹೋದ ವಾರ ಒಂದು ಅವ್ರದ್ದು ಒಂದು ಹಿಂದಿ ವೆಬ್ ಸೀರೀಸು ನೋಡಿದೆ, ಅದ್ರದ್ದು ಹೇಳ್ತಾ ಇದೆ ತುಂಬ ಚೆನ್ನಾಗಿ ಮಾಡಿದ್ದೀರಿ, ಒಂದು ಬೇರೆ ರೀತಿಯೇ ಪಾತ್ರ ಅಂತ. ಆಮೇಲೆ ಪ್ರತಿಯೊಬ್ಬರು ಕಲಾವಿದ್ರು ಚೆನ್ನಾಗಿ ಮಾಡಿದ್ದಾರೆ. ಡೈರೆಕ್ಟ್ರು ಒಂದಷ್ಟು ಎಲ್ರಿಗೂ ಏನು ಆ್ಯಪ್ಟ್ ಪಾತ್ರನ ಕೊಟ್ಟು ಒಂದು ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ ಎಲ್ಲರೂ ಕೂಡ. ಒಳ್ಳೇದಾಗಲಿ ಡೈರೆಕ್ಟ್ರಿಗೂ ಕೂಡ, ಮೇಯ್ನಾಗಿ ನಿರ್ಮಾಪಕರಿಗೆ ಒಳ್ಳೇದಾಗಬೇಕು. ಈ ಚೆನ್ನಾಗಾಗಿ ಸಿನಿಮಾ ಇನ್ನೂ ಒಂದು ಒಂದಷ್ಟು ಸಿನಿಮಾ ಮಾಡಿ ನಮ್ಮನ್ನು ಒಂಚೂರು ಸಿನಿಮಾಗೆ ಹಂಗೆ ಬಳಸ್ಕೊಳ್ಳಿ ಅಂತ <laughs> ಕೇಳ್ಕೊತೀನಿ. ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.